Hi Sparsha.
ಬಂದಿತ್ತ ನೋಡಲ್ಲಿ, ನಿಮ್ ಮೇಡಮ್ ಬಂದಿತ್ತ ನೋಡಲ್ಲಿ.
ಹಾ,
ಸಂಸ್ಕೃತಿಯ ಇಲ್ಲೇ ನಿಂತಾಳ ನೋಡಿಲ್ಲ.
ಎಲ್ಲದಾರ ನೋಡ್ರಿ ಇಲ್ಲಿ ನಮ್ಮ ಮಮ್ಮಿ ಮನಿ ಒಳಗ ಒಲಿ ಹಚ್ಚಿ ಇದ್ರಾಗ ಏನ್ ಮಾಡತ್ತೀವ? ರೊಟ್ಟಿ ಮಾಡತ್ತಿ?
ರೊಟ್ಟಿ.
ಯಾಕ ಒಲಿ ಮೇಲೆ ಯಾಕ ರೊಟ್ಟಿ?
ಸಿಲಿಂಡರ್ ಮುಗ್ದೈತಲ್ಲ.
ಅಯ್ಯೋ
ನೋಡ್ರಿ, ಮಕ್ಕಳಂಗಿಲ್ಲ ಅಂತ ಹೇಳಕತ್ತಾಳ ಈಕಿ. ನೋಡ್ರಿ ಇಲ್ಲಿ ನಮ್ಮ ಕೃಷ್ಣ ಆಟ ಆಡತೈತಿ. ನಮ್ಮ ಸಂಸ್ಕೃತಿ ನೋಡ್ರಿ ಕುಂತಾಳ ಇವತ್ತ.
ನಮ್ ಶ್ವೇತಾ ಅವರು ಉದ್ಬತ್ತಿ ಹಚ್ಚದ ಹಚ್ತೀಯ ಓಡ್ತೀಯ.
ಯಾರ್ಯಾರೆಲ್ಲ ಗಂಡನ ಕಡೆಯಿಂದ ಹಿಂಗ ಸೆರಗಿ.
ನಮ್ಮ ವೈನಿ ಮಿನಿ ಬ್ಲಾಗ್ ಮಾಡತ್ತಾರ ಏನ್ ಗುರ್ತಾಗಲ್ತ್ ನಂಗ. ಮಂಗಳ ಮೂರ್ತಿ
ಆಯ್ತು, ಹಿಂಗ್ ಮಾಡ್ರಿ.
ಗುಡ್ ಮಾರ್ನಿಂಗ್. ಇವತ್ತಿನ ಬ್ಲಾಗ್ ನ ಈಗ ಸ್ಟಾರ್ಟ್ ಮಾಡತ್ತೀವಿ. ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರ ಗೌರಿ ಗಣೇಶ ಹಬ್ಬ ಐತಿ. ಸೊ ಎಲ್ಲರೂ ನಾವು ರೆಡಿ ಆಗಿ ಈಗ ಗಣಪನ ತರಕ ಹೊಂಟೇವಿ. ನಮ್ಮ ಶ್ವೇತಾ ಮತ್ತ ಸಂಸ್ಕೃತಿ ಸ್ಪರ್ಶ ಅವ್ರ ಮೂರು ಮಂದಿ ಮಲ್ಕೊಂಡಾರ. ವೈನಿ ಅಂತ್ರ ಮ್ಯಾಲ ಅದಾರ, ಮಮ್ಮಿ ಅಂತೂ ಕಿಚನ್ ಡಿಪಾರ್ಟ್ಮೆಂಟ್ನ್ಯಾಗ. ನಮ್ಮ ಅಪೇಕ್ಷೆ ನೋಡ್ರಿ ಗಿಚ್ ಪಚ್ ಅನ್ನೋಂಗ್ ರೆಡಿ ಆಗಿಬಿಟ್ಟಾಳ. ಅಗದಿ ಹೊಲ್ಸಿದ್ದ ಸೀರಿ ಡ್ರೆಸ್ ಇದೆ, ಬಾರಿ ಕಾಣತ್ತಾಳ. ಈಕಿ ಕೇರಳ ಕುಟ್ಟಿ ಆಗ್ಯಾಳ. ಸೊ ಕುಟ್ಟಿಗೆ ಒಂದ್ ಲೈಕ್ ಮಾಡಿ ಗಿಚ್ ಪಚ್ ಅನ್ನೋ ಒಂದು ಅಪೇಕ್ಷೆಗೆ ಒಂದ್ ಕಮೆಂಟ್ ಮಾಡ್ರಿ. ಸೊ ಇವತ್ತಿನ ಡೇನ್ಯಾಗ ಏನೇನೆಲ್ಲ ಆಕೈತಿ ನೋಡೋಣಂತ ನಡ್ರಿ.
Hi, welcome back to my YouTube channel Belagavi Chitte.
So all right ನೋಡ್ರಿ ಇಲ್ಲಿ ನಮ್ಮ ಮನೆಯವ್ರು ಬಂದ್ರ ಎಲ್ಲಿ ಪಾಪ ಒಂದು ಡೋರ್ ಓಪನ್ ಮಾಡೋಣ. ಹಾ ಆತ್ರಿ ಪಾಪ. ಅದ ರಿವರ್ಸ್ ಪಾರ್ಕಿಂಗ್ ಬ್ರೇಕ್ ಐತಿರತ್ತಲ್ಲ, ಅದಕ್ಕೊಂದ್ ಲೈಟ್, ಅದಕ್ಕೊಂದ್ ಇದನ್ನ ಇತ್ರಿ, ಹಾರ್ನ್ ಇತ್ತದ, ಬಾದಾಗಿತ್ತದ.
ಅದ ಹ್ಮ್ ಹ್ಮ್
ಅಪ್ಪ ಚಿಟ್ಟಿ
ಮೊನ್ನೆ ಫ್ಯಾ
ಆಯ್ತು ಹ್ಮ್ ಆಯ್ತು ಹಾ
ಮೊನ್ನೆ ಕೂಲಂಟ್ ರಿಪೇರಿ ಮಾಡಕ್ ಕೊಟ್ಟಿದ್ನಲ್ಲ, ಏನಂತಾರ ಕೂಲಂಟ್ಗ,
ಹಾ ಹಾ
ಆಯ್ತಾ ಪಾಪ ಚಿಟ್ಟಿ?
ಈ ಡೈರೆಕ್ಟ್
ಅದ್ರದ್ದು ಜೊತೆ ಅದು ಇತ್ತು, ಅದು ರಿಪೇರಿ ಆತ್ರ ಒಟ್ಟ.
ಹಾ ಹ್ಮ್ ಚಲೋ.
ಹೋಗೊಂಡ್ರೆ ಚಲೋ. ಗಣಪತಿ ಬಪ್ಪ ಗಣಪತಿ ಬಪ್ಪ ತಡ್ರಿ, ಗಣಪತಿ ಬಪ್ಪ
ಮೋರ್ಯ ಮೋರ್ಯ ಮೋರ್ಯ.
ಮಂಗಳ ಮೂರ್ತಿ. ನೋಡ್ರಿ ಎಲ್ಲಾ ಸಂಭಾಳ್ಸಾಕ ಪೊಲೀಸರು ಎಷ್ಟ್ ಮಂದಿ ಬಂದಾರ.
ಹಾ
ಗಣಪತಿ ಬಪ್ಪ ಗಣಪತಿ ಬಪ್ಪ
ಮೋರ್ಯ ಮೋರ್ಯ ಗಣಪತಿ ಬಪ್ಪ ಮಂಗಲ್ ಮೂರ್ತಿ.
ಮೋರ್ಯ.
ಸೊ ಆಲ್ ರೈಟ್ ನೋಡ್ರಿ ಇಲ್ಲಿ ಗಣಪನ ಒಳಗ್ ತಗೊಳಕತ್ತಾರ ಈಗ ಆರತಿ ಪಾರ್ತಿ ಮಾಡಿ.
ಅಲ್ಲಿ ಮೇನ್ ಮೇಡಮ್ ಬಂದಿತ್ತ ನೋಡಲ್ಲಿ, ನಿಮ್ ಮೇಡಮ್ ಬಂದಿತ್ತ ನೋಡಲ್ಲಿ.
ಆ
ಸಂಸ್ಕೃತಿಯ ಇಲ್ಲೇ ನಿಂತಾಳ ನೋಡಿಲ್ಲ.
ಎಲ್ಲದಾರ?
ಗಣಪತಿ ಬಪ್ಪ.
ಹಾಯ್ ಸಂಸ್ಕೃತಿ, ಗುಡ್ ಮಾರ್ನಿಂಗ್. ಮೋಸಿ ಮೋಸಿ. ಆ ಏ ಇದೇನ್ ಚಸ್ಮಾ ಹಾಕೊಂಡ್ ರೆಡಿ ಆಗೈತ್ಲ ನಮ್ಗ.
ಗಣಪತಿ ಬಪ್ಪ.
ಗಣಪತಿ ಬಪ್ಪ.
ಮೋರೆ.
ಅದು ಮುಂಜಾನೆ ಎದ್ದಿದ್ ಕಣ್ಣು.
ಹೌದು ಬಂಗಾರಿ, very good. Ganapati Bappa. Good morning Shwetu, ಹೆಂಗೈತಿ ನಿದ್ದಿ? ಪಾಪ ರಾತ್ರಿ ನಮ್ಮ ಸಂಸ್ಕೃತಿ ಮಲ್ಕೊಳಕ ಕೊಟ್ಟಿಲ್ಲ ಒಂದೀಟು.
ಜೈ.
ಹಿಡಿ, ಹಾ ಬಿಡು.
ಹಾ, ಗಣಪತಿ ಬಪ್ಪ, ಗಣಪತಿ ಬಪ್ಪ,
ಮೋರ್ಯ ಮೋರ್ಯ
ಗಣಪತಿ ಬಪ್ಪ ಮೋರ್ಯ.
ಗಣಪತಿ ಅಲ್ಲ ಕಲರ್
ಏ ರಾತ್ರಿ ಏನು ಮಾಡ್ತೀರಿ?
ಇದಿಲ್ಲ.
ಆಯ್ತಾಯ್ತ.
ಏನು ಮಾಡ್ತೀರಿ? ಅಳೋ ಕೆಲಸ ಮಾಡ್ತೀರಿ?
ಗಣಪತಿ ಬಪ್ಪ
ಮೋರ್ಯ.
ಮಂಗಳಮೂರ್ತಿ.
ಮೋರ್ಯ.
ಪಟಾಕ್ಷಿ ಬಾಳ್ ರೊಕ್ಕ ಕೊಡ್ತಂದಿರೇನು? ಪಟಾಕ್ಷಿ ಬಾಳ್ ರೊಕ್ಕ ಕೊಟ್ರಿ, ಫುಲ್ ಕಡಕ್ ಅದಾವಲ್ಲ, ಕಟಾ ಕಟ್ ಅನ್ನತಾವ. ಹಚ್ಚಲ್ಲ ರಾಹುಲ್ ನೀ. ಹಾಯ್ ಸ್ಪರ್ಶ.
ಹಾಯ್ ವರ್ಷ.
ಹಾಯ್, ನಾ ಪರ್ಸ ಏನ? ಎಷ್ಟ್ ಚಂದ ಕಾಣತಿ ಬಂಗಾರಿ.
ಅಪ್ಪ, ಗಣಪತಿ ಬಂದಿತ್ತು.
ಓಮ. ಗಣಪತಿ ಬಂದಾನ? ಗಣಪತಿ ಬಪ್ಪ,
ಮೋರ್ಯ ಮೋರ್ಯ,
ಮಂಗಳಮೂರ್ತಿ, ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕಿ ಜೈ.
ಜೈ.
ನೋಡ್ರಿ, ಗಣಪತಿ ಆರತಿ ಮಾಡಿ ಮುಗೀತೀಗ. ಈಗ ನೈವೇದ್ಯ ಮಾಡೋದೈತಿ, ಬಡ ಬಡ ಊಟ ಮಾಡೋದೈತಿ.
ನಮ್ ರಾಹುಲ್ ನೋಡ್ರಿ ಸಂಸ್ಕೃತಿನ ಹಿಡ್ಕೊಂಡನ ಫುಲ್ ಗದ ಗದ ನಡಗಾತನ.
ಏನಾಕೈತಿ?
ಅಳಗಾಡ್ತಾರ.
ಅಳಗ್ಯಾರ್ಲಲ್ಲ, ಏನತ್ತ ಶ್ವೇತಾ?
ಹಾಂ ರೀ,
ಏನೋ ನಮ್ಮ ಸ್ಪರ್ಶಕ್ಕೆ ಜವಾಬ್ದಾರಿ ಭಾಳ ಬಂತ.
ಹೌದು ಕರೆನ ನೋಡ್ರಿ.
ಹಾ, ನೋಡ್ರಿ ಅಲ್ಲಿ ಕಸ ಹೊಡ್ಯಾತಾಳಕಿ.
ಬಲೂನ್ನ ಹಾಕಿ ಆಟ ಆಡಿದ ಎಷ್ಟೊತ್ತನ ಎಲ್ಲ ಟಾಪ್ ಅನೇಸಿ ಈಗೆಲ್ಲ ಕ್ಲೀನ್ ಮಾಡ್ತೇನೆ ನಮ್ಮ ಮಾತೆ ಕ್ಲೀನ್ ಮಾಡಾತೈತಿ.
ಹಾ, ಒಂದ ಮಾಡ್ತೈತಪ್ಪ, ಒಂದ ಮಾಡ್ತೈತಿ.
ಶಾನೆ ಐತಿ ಬಾಪ, ಭಾಳ ಶಾನೆ ಐತಿ.
ಭಾಳ ಶಾನೆ.
Thank you ಸ್ಪರ್ಶ.
ನಮ್ಮ ಸಂಸ್ಕೃತಿ ಏನ್ ಮಾಡತ್ತಾಳ? ಸಂಸ್ಕೃತಿ ಏನ್ ಮಾಡತ್ತಾಳ?
ಅಲ್ಲಿ ನೋಡ್ರಿ ಕಸ ತುಂಬಾತೈತಿ,
ಹೌದು, ಸಂಸ್ಕೃತಿ ಮಕ್ಕೊಳಕತ್ತಾಳ ದುಡ್ಡು ಕುಡ್ಕೊಂತ.
ಮಕ್ಕೊಳತೈತಿ.
ಇದು ಕಸ ಹೊಡ್ಯಾತೈತಿ. ಸೊ ನೋಡಿದ್ರಿ ಇವತ್ತಿನ ಗೌರಿ ಗಣೇಶದ ಬ್ಲಾಗ್. ನಮ್ಮ ಶ್ವೇತಾ ಅವ್ರು ಜಾಸ್ತಿ ಇದ್ದಿದ್ದಿಲ್ಲ. ಹೆಂಗೆ ಅನಿಸ್ತು ಇವತ್ತಿನ ಬ್ಲಾಗ್? ಇಷ್ಟ ಆಗಿದ್ರೆ ಡೆಫಿನೆಟ್ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ,
ಇವತ್ತಿನ ಬ್ಲಾಗನ್ನ ಇಲ್ಲೇ ಎಂಡ್ ಮಾಡಿ ಮತ್ತೆ ನಾಳೆ ಹೊಸ ಬ್ಲಾಗ್ ಒಳಗೆ ಸಿಗೋಣಂತ.
ಶಿವಶ್ರೀ ಸಿದ್ಧಾರೂಢ ಎಲ್ಲರಿಗೂ ಒಳ್ಳೇದು ಮಾಡಲಿ.
The next day.
Ganapati ಹಬ್ಬದ ಎರಡನೇ ದಿನಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ. ಶುಭ ಮುಂಜಾನೆ ಶ್ವೇತಾ ಹಾಗೂ ಸ್ಪರ್ಶ ಅವರಿಗೆ.
ಶುಭ ಮುಂಜಾನೆ ರೀ ಎಲ್ಲರಿಗೂ. ಇವತ್ತಿನ ಬ್ಲಾಗನ್ನ ಈಗ ಸ್ಟಾರ್ಟ್ ಮಾಡಾಕತ್ತೀವಿ ನೋಡ್ರಿ. ನಮ್ಮ ಸ್ಪರ್ಶ ಅವರು ಬೆಳಿಗ್ಗೆ ಎದ್ದ ರೆಡಿ ಆಗ್ಯಾರ, ಫ್ರೆಶ್ ಆಗ್ಯಾರ.
ಗುಡ್ ಮಾರ್ನಿಂಗ್ ಶನು. ಹಲೋ.
ಇವತ್ತು ಆಕಿದ ಸ್ಕೂಲ ಸೂಟಿ ಐತಿ.
ಹ್ಮ್ ಮೂರ್ ದಿವಸ ಆತ್ ಸೂಟಿ.
ನಡ್ರಿ ಹೆಂಗಿತ್ತಂದ್ರ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ.
ನಡ್ರಿಪ್ಪ, ಬಡ ಬಡ ತೋರ್ಸರಂತ. ನೋಡ್ರಿ ಇಲ್ಲಿ ನಮ್ಮ ಮಮ್ಮಿ ಮನಿ ಒಳಗ ಒಲಿ ಹಚ್ಚಿ ಇದ್ರಾಗ ಏನ್ ಮಾಡತ್ತೀವ? ರೊಟ್ಟಿ ಮಾಡತ್ತಿ?
ರೊಟ್ಟಿ.
ಯಾಕ ಒಲಿ ಮೇಲೆ ಯಾಕೆ ರೊಟ್ಟಿ?
ಸಿಲಿಂಡರ್ ಮುಗ್ದೈತಲ್ಲ.
ಅಯ್ಯೋ ಕೀಹೂ, ಸಿಲಿಂಡರ್ ಮುಗ್ದೈತಿ. ಪಾಪ ನಮ್ಮ ಮುಂಜಾನೆ ಮುಂಜಾನೆ ಎದ್ದ ನಮ್ಮಪ್ಪ ಒಲಿ ಹಚ್ಕೊಡತ್ತಾರ, ನಮ್ಮವ್ವ ರೊಟ್ಟಿ ಬಿಡಾತ. ಅದ್ಭುತವಾದ ನಯನ ಮನೋಹರವಾದ ದೃಶ್ಯ ನೋಡಿದ ಇಡೀ ಕರ್ನಾಟಕಕ್ಕ ಖುಷಿ ಪಡುವಂತ ಸುದ್ದಿ.
ಹ್ಮ್.
ನಮ್ಮ ಮನೆಯಲ್ಲಿ ಒಲಿ ಮೇಲಾದ ರೊಟ್ಟಿ. ಹಾ,
ಇನ್ನೂ ಒಳ್ಳೆ ಮಾಡ್ತಾರೆ.
ಈಗ ಮಾಡ್ತಾರ ಬಿಡ್ರಿ, ಅತ್ತಿ ಮನ್ಯಾಗ ಮಾಡ್ತಾರಲ್ಲ ಬದಾಮಿಗೆ ಎಲ್ಲರೂ
ಹ್ಞೂ.
ಒಲ್
ಒಲಿ ಮೇಲೆ ರೊಟ್ಟಿ. ಆಗ್ಲಿ ಆಗ್ಲಿ, ರೊಟ್ಟಿ ಆಗ್ಲಿ ಒಲಿ ಮೇಲೆ. ಜೋರಿ ಮಸ್ತ ಕವಾಳ ರೊಟ್ಟಿ ಇವತ್ತು ಪಟ ಪಟ.
ಹ್ಮ್ ಅಕ್ಕೋ.
ನಿಮ್ಮ ಮಾತು ಇರ್ಬೇಕಾಯ್ತು ರೊಟ್ಟಿಗೆ, ನಿಮ್ಮ ಮಾತು
ಹ್ಮ್
ರೇಣು ಸರಿ ರೀ, ಒಯ್ತೀನಿ ಮಾಡ್ತೇನೆ ಎಷ್ಟೊತ್ತು.
ಇರ್ಬೇಕು.
ಎಷ್ಟೊತ್ತಂತೆ ನಿನ್ ಸೈಡ್ ಸರಿಸಿ ಒಲಿ ಮೇಲೆ ಕೂತ್ ಮಾಡ್ತಿದ್ಲಂದೆ ಅತ್ತಿ.
ಹ್ಮ್ ಹ್ಮ್ ಈಗ ಒಟ್ಟು ರೊಟ್ಟಿ ಮಾಡಿ ಹೋಗಾಕಿದ್ಲಿ ಇದ್ರ ಮೇಲೆ.
ಹಾ, ಮಾಡ್ಲಿಲ್ಲ ಅಂದಿ ಕರ್ಸಂತ ಮತ್ತೆ ಇದ್ರ ಮೇಲೆ ರೊಟ್ಟಿ ಮಾಡಾಕ.
ಹ್ಮ್ ಹ್ಮ್ ಇದನ್ನ ಒಯ್ಯಾಕಿದಾಳಲ್ಲ.
ಟೈಮ್ ನೋಡ್ರಿ ಬರೋಬರಿ ಹತ್ತಕ್ಕ ಹತ್ತ ನಿಮಿಷ ಉಳ್ದೈತಿ. ನಮ್ಮ ಗಣಪ ಆರಾಮ್ ಸೆಕುಂತಾನು, ಆರತಿ ಆಗೈತಿ, ಎಲ್ಲ ಆಗೈತಿ. ಈಗ ಗಣಪನ ಅಮ್ಮನ್ ತರಾಕ ನಮ್ಮಮ್ಮ ರೆಡಿ ಮಾಡತ್ತ. ಅಂದ್ರೆ ಈಗ ಗೌರಿ ಅಮ್ಮನ್ ತಗೊಂಬರೋದೈತಿ. ಸೊ ಇವತ್ತು ಶನಿವಾರ ಸಾಲಿ ಎಲ್ಲಾರು ಸ್ಕೂಲಿಗೆ ಹೊಂಟಾರ ಹುಡುಗರ. ಅಪೇಕ್ಷಾ ಆಕಾಂಕ್ಷನು ರೆಡಿ ಆಗ್ಯಾರ, ನಮ್ ಸ್ಪರ್ಶ ಅವ್ರು ರೆಡಿ ಆಗ್ಯಾರ. ಈಗ ಮಮ್ಮಿ ಏನಂದ್ರ ಸ್ಪರ್ಶಾಗ ಒಂದ್ ಏನ್ರ ಓಡ್ನಿ ಹಾಕ್ರಿ, ಆಕಿ ಕಡೆಯಿಂದ ತೊಗೊಂಬರೋಣ ಅಂತ ಅಂದಾರ.
ಡಬ್ಲ್ಯೂ ಆಗ್ತದ ಅಜ್ಜಿ.
ಎಲ್ಲಾದ್ರಾಗೂ ಅಕ್ಷರ ಹುಡುಕ್ತಾವ ನನ್ನ ಮಗಳ.
ಡಬ್ಲ್ಯೂ ಫೋರ್ ವಾಚ್ ಆಗ್ತದ.
ಹೌದಪ್ಪ.
ಡಬ್ಲ್ಯೂ ಫೋರ್ ಏನಪ್ಪ?
Watch.
Watch. Very good, very good. ಎಷ್ಟು ಶಾನ್ಯಾಗ ನನ್ನ ಮಗಳು. ಬಾವಿ ಪೂಜೆ ಮಾಡತ್ತಾರ ಗೌರಿನ್ ತೊಗೊಂಬರಾಕ.
ನೋಡಿಲ್ಲ ಅಜ್ಜಿ, ನೋಡಿಲ್ಲ.
ಓ ಬಂಗಾರಿ, ಹ್ಮ್ ಮಸ್ತ್.
ಹಾಂ
ಬಲ್ಗಾಲ್ ಬಲ್ಗಾಲ್ ಊಟ ಮಾಡಿದೆ ಅದ.
ಕೈಗೆ.
ಹಾಂ ಹಾಂ ನಡಿ. ಹ್ಞೂ ಹಾಂ, ಏಯ್, ನೀನು ಅದೇ ಬಿಟ್ಟು.
ನೀನು ಹಚ್ಚ, ನೀನು ಹಚ್ಚ, ನೀನು ಹಚ್ಚ ಕಾಲ, ಅದಕ್ಕೆ ನೋಡಕ್ ಆಗವಲ್ತು ಮ್ಯಾಲೆ.
ಹಾಂ ಹಾಂ.
ಹ್ಮ್ ಇಟ್ಟು ಬಿಡ್ರಿ.
ಎಲ್ಲಿಡುದು?
ಇಲ್ಲಿ ಬಾ ಈ ಕಡೆ.
ಅಪ್ಪ, ನಾನು ಗೌರಿ ಅದೇ.
ಹ್ಮ್ ನೀನು ಗೌರಿ ಅದೇ.
ಸ್ಪರ್ಶ, ನಡಿಯಪ್ಪ, ನೀವು ಶಾಲೆಗೆ ಟೈಮ್ ಆಗುತ್ತಾನೆ.
ಹಾ.
ಹಾ ರೈಟ್. ಬಾಯ್ ಸ್ಪರ್ಶ, ಬಾಯ್ ಬಾಯ್. ಈ ಕಡೆ
ಬಾಣತಿ ಏನ್ ಮಾಡತಿ?
ಅರ್ಬಿ ಹಾಕಿದ್ನಿ ವಾಷಿಂಗ್ ಮಷಿನ್ದಾಗ.
ಹಾ
ಈ ಸಾಕ್ಸ್ ಎಲ್ಲ ಒಂದೊಂದು ಇದಾವೆ, ಎಲ್ಲ ಇಲ್ಲಿ ಸಂಸ್ಕೃತಿ ಸಾಕ್ಸ್ ಎಲ್ಲ ಇದ್ದಾವನ.
ಹಾ ಒಟ್ಟು ಕಲ್ಕೊಂಡಿವ.
ಹಾಂ, ಹಂಡ್ರೆಡ್ ಇದು ಇಟ್ಟೇನಿ ಸ್ಪಿ ಸ್ಪಿನ್ ಮಾಡೋದ.
ಹಂಡ್ರೆಡಾ?
ಇದು ಒನ್ ತೌಸಂಡ್ ಫೋರ್ ಹಂಡ್ರೆಡ್.
ಹ್ಮ್
ಆಮೇಲೆ ತಣ್ಣೀರ್ಲಿಂದ ತೊಳೆದು ಫಾರ್ಟಿ ಫೈವ್ ಮಿನಿಟ್ಸ್ ಒಳಗೆ ತೊಳೆದು ರೆಡಿ ಆಕೈತಿ.
ಹ್ಮ್
ಅಷ್ಟೇ ಸಾಕು ಮಿಕ್ಸ್ ಲೋಡ್.
ಮಿಕ್ಸ್ ಲೋಡ್ ಹಾಕಿದೇನೆ. ಹ್ಮ್ ಐತಲ್ಲ ಮಿಕ್ಸ್ ಲೋಡ್.
ಹ್ಞೂ
ಹ್ಮ್ ಬಿಸಿನೀರು ಸೆಲೆಕ್ಟ್ ಆತ್ ನೋಡು ಮತ್ತದು ತಿರುಗಿಸಿದಲ್ಲ.
ತೆಗಿತೇನೆ. ಹ್ಞೂ
ಹ್ಮ್ ಅದ ಅಲ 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 ಟೇನ್ ಟೇನ್ ಟೇನ್.
The next day.
ಪೂ ಪೂ.
ನೋಡ್ರಿ, ಇವತ್ತು ನಮ್ಮ ಸಂಸ್ಕೃತಿ ಅವರಿಗೆ ತ್ರೀ ಮಂತ್ಸ್ ಕಂಪ್ಲೀಟ್ ಆತ. ಸೊ ಇವತ್ತು ಫೋಟೋಶೂಟನ್ನು ಮಾಡ್ಬೇಕು. ಟೂ ಮಂತ್ಸದ ಮಿಸ್ ಆತ, ಯಾಕಂದರೆ ಇವ್ರು ನಾನು ಬದಾಮಿ ಒಳಗಿದ್ದೆ, ಇವರು belagav ದಾಗಿದ್ರ.
ಹ್ಮ್
ಹಿಂಗಾಗಿ ಟೂ ಮಂತ್ಸದ ಫೋಟೋಶೂಟ್ ಆಗಲಿಲ್ಲ. ಬಟ್ ತ್ರೀ ಮಂತ್ಸ್ ದರ ಮಾಡೋಣ್ರಿ. ಇನ್ಮೇಲಿಂದ ಕಂಟಿನ್ಯೂ ಆಗಿ ಹನ್ನೆರಡು ತಿಂಗಳ ತನಕ ಒಂದೊಂದು ತಿಂಗಳು photoshoot ಮಾಡೋಣ್ರಿ.
yes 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 definitely definitely. Happy ಪಾ ಪಾ ಪೂ ಪೂ ಐತಿ ಇವತ್ತು.
ಇವತ್ತು ಥೀಮ್ ಏನಂದ್ರೆ, ಈ ಲಾಸ್ಟ್ ವೀಕ್ ಒಳಗನ ಇದು ಮುಗೀತಲ್ಲ ಕೃಷ್ಣ ಜನ್ಮಾಷ್ಟಮಿ, ಈಗ ಒಂದು ಟೂ ವೀಕ್ಸ್ ಆತ.
ಹ್ಮ್ ಹ್ಮ್
ಸೊ ಹಾಗಾಗಿ ಕೃಷ್ಣ ಇಲ್ಲ ಅಂದ್ರೆ ರುಕ್ಮಿಣಿ ಮಾಡ್ಬೇಕು ಅನ್ನೋದೈತಿ.
ಹ್ಮ್
ನೋಡು ಏನೇನು ಆಕೈತಿ.
ಕೃಷ್ಣ ನೀ ಗಣ್ಣು ಬಾರೋ.
ಕರೆ ಭಾಳ ಚಿಂಟು ಐತಿ, ರೆಡಿ ಆಕ್ಕೇತೋ ಇಲ್ಲೋ ಗೊತ್ತಿಲ್ಲ. I will try my level best.
Yes, best of luck Shweta madam.
ಸಂಸ್ಕೃತಿ
Hello, ಆಕಿನ ಒದ್ರ ಸಾಕಚ್ಚಿ ಇಲ್ಲಿ ಏನ್ ಮಾಡಕ್ ಕುಂತಿ ನೀನು?
ಅದನ್ನ ಆಕಿನಲ್ಲಿ ಮಲ್ಗಸಾಕ ರೆಡಿ ಮಾಡಿದ್ನಿ, ಬುಟ್ಟಿ ಹಾಕಿ.
ಹಾ ಹಾ
ಆಕಿ ನೋಡಿ ಬರೀ ಯಾರಾದ್ರ ಮಕ್ಕೋತಾರಂತಂದ್ರ ಇವತ್ತು ಎಷ್ಟು ಫ್ರೆಶ್ ಆಗಿ ಆಟ ಆಡಕತ್ತಾಳ ನೋಡು.
ಹಾ ಅನ್ಎಕ್ಸ್ಪೆಕ್ಟೆಡ್ ಹ್ಯಾಪೆಂಡ್ ಅಂದೇನ?
ನೋಡಲ್ಲ,
ಹಾಯ್ ಸಂಸ್ಕೃತಿ, ಓ ಹಾಯ್ ಬೊಮ್ಮ, ಬೂಮ್ ಬೂಮ್.
ದಿನ ಗಪ್ಪ ಮುಕ್ಕೋತೈತಿ ಎದಕ್ ಕೂಡ್ಲೆ, ಇವತ್ತು ಫುಲ್ ಫ್ರೆಶ್ ಆಗಿ ಆಟ ಆಡ.
ಹಾ ಇವತ್ತು ಬೂಮ್ ಬೂಮ್ ಚಿಕ್ ಬೂಮ್ ಬೂಮ್ ಮಾಡದತ್ತ.
ಸಂಸ್ಕೃತಿ, ನೀ ಮಕ್ಕೋತೇನಿಲ್ಲ ಇವತ್ತು? ನೋಡ್ರಿ, ಮಕ್ಕೊಳಂಗಿಲ್ಲ ಅಂತ ಹೇಳಕತ್ತಾಳ ಈಕಿ. ಹಾಂ, ಮಾತಾಡಕ್ಕೆ ಹೆಂಗೆ ಟ್ರೈ ಮಾಡ್ತಾವಳು. ಬೇಡ ಬೇಡ, ಹತ್ತದ್ ಬೇಡ, ಬೈ ಮಾಡ್ಸೋಣ ನೀನು. ಆಯ್ ಆ ಹ್ಞೂ ಹ್ಞೂ ಫೋಟೋ ತೆಗಿನಿ ನಿಂದ. ನೋಡ್ರಿ, ಎಷ್ಟೊತ್ತಾದ್ಮೇಲೆ ಈಕಿ ಮಕ್ಕೊಂಡ ರೆಡಿ ಮಾಡ್ಬೇಕತ್ರ ನಮ್ಮ ಏ ಮೋನಾಲಿಸ ಬಂದ. ಮೋನಾಲಿಸ ಹಂಗ್ಯಾಕ ಶೊನ್ನು ಹೇರ್ ಸ್ಟೈಲ್ ನೋಡಿ ತಾನ ಮಾಡ್ಕೊಂಡೈತೆ.
ಅಪ್ಪಿ ಏನು ಅಪ್ಪಿ ಏನನ್ನತ್ತಿದ್ದೆ ಅಮ್ಮಗನ ಈಗ? ಅಮ್ಮನ ಹೆಸರೇನು?
Monkey monkey.
ಯಾಕ
ಅನ್ಬಾರ್ದಪ್ಪ. ನೀ ಏನ್ ಮಾಡಕತ್ತೀವ?
ಇದು ನೋಡ್ರಿ, ನಾಮ ಹಚ್ತೇನೆ, ಎಷ್ಟು ಚಂದ ಆಕೈತಿ ಈಗ ನೋಡೋಣ, ಟ್ರೈ ಮಾಡಿ.
ಹ್ಮ್
ಬಾಯ್ ಮುಚ್ಚು,
ಎತ್ತದ.
ಟಾರ್ಚ್ ಹಿಡಿಬೇಡ್ರಿ.
ಅಯ್ಯೋ, ಫ್ಲ್ಯಾಶ್ ಇಡ್ಲಾರ್ದ ಹೆಂಗ್ ವಿಡಿಯೋ ಮಾಡ್ಬೇಕು ನಾ? ನೋಡ್ರಿ, ನಮ್ಮ ಸಂಸ್ಕೃತಿನ ರೆಡಿ ಮಾಡೋದನ್ನ ನಮ್ಮ ಪಪ್ಪ ಎಷ್ಟು ಲಕ್ಷ ಕೊಟ್ಟು ನೋಡಕತ್ತಾರ. ಫುಲ್ ಲಕ್ಷ ಕೊಟ್ಟು ನೋಡಕತ್ತಾರ.
ನೋಡ್ರಿ, ಇಲ್ಲೇ ನಮ್ಮ ಸಂಸ್ಕೃತಿ ಮತ್ತು ಸ್ಪರ್ಶ ರೆಡಿ ಆಗ್ಯಾರ. ವಾವ್ ಶೋನು, ಮಸ್ತ್ ಕನಾತಿ. ಸಂಸ್ಕೃತಿಕಿಂತ ನೀನ ಮಸ್ತ್ ಕನಾತಿ ನೋಡು.
ಖರೇನ ಭಾಳ ಚಂದ ಐತೆ.
ಆಕಿ ಚಂದ ಆಗಿಲ್ಲ ನೋಡಿ, ಅಳಾಕತ್ತದ ಶೋನು.
ಏ ಲಂಗ ದಾವಣಿ ಕುರ್ತ ತಂದಿ ಲಾವಣ್ಯ, ಏ ಲಾವಣ್ಯ.
ಸರಿ.
ಇದು ಮಸ್ತ್ ಬಂತು.
ಹಾ, ಸ್ಮೈಲ್ ಬಂತಲ್ಲ, ಕೆಳಗೆ ಹಾಕೊಂತಡಿ ಇನ್ನ ಮಸ್ತ್.
ಹ್ಮ್.
ನೋಡ್ರಿ, ಇಲ್ಲಿ ನಮ್ಮ ಕೃಷ್ಣ ಆಟ ಆಡತೈತಿ.
ಸಂಸ್ಕೃತಿ ಆಕಿಗೆ ಇಲ್ಲಿ ಗದ್ದ ಹಿಡಿ ನಗ್ತಾಳಕಿ, ಇಲ್ಲಾಂದ್ರೆ ಹಿಂಗ ಮೂಗ ಆಕಿ ಗದ್ದಕ್ ಹಚ್ಚ, ಇಲ್ಲ ಮೂಗಿಗೆ ಮೂಗ ಹಚ್ಚ ನಗ್ತಾಳ.
ಗದ್ದಾಡಿಲ್ಲ. ಹ್ಞೂ ಮೂಗ್.
ಸೈ
ನೋಡ್ರಿ, ನಮ್ಮ ರಾಹುಲ್ ಎಲ್ಲಿಂದ ಕಂಟೆಂಟ್ ತಗೋತಾನ.
ಶ್ವೇತಾ, ಇದನ್ನ ಹಿಂಗ್ ಕೆಳಗಿಡ, ಇದನ್ನ ಹಿಂಗೆ ಎತ್ತರಿಸ್ತೇನೆ ಉಂಟ.
ಓರಿ. ಹಾಂ, ಇದನ್ನ ಅಲ್ಲಿ ಮಾಡ
ತೆಗಿ.
ಆದ್ರೆ ಬಂದು.
ಬಂದು ಬಂದು ಸಾಕು.
ನಮ್ಮ ಸಂಸ್ಕೃತಿ ನೋಡ್ರಿ ಕುಂತಾಳ ಇವತ್ತ.
ಮೂರ್ ತಿಂಗಳಾಗೈತಮ್ಮ ನನ್ಗೆ ಹೊತ್ತಿಗೆ.
ಕೇಕ್ ಕಟ್ ಮಾಡಿಸ್ರಂತೆ ಕುಂತಾಳಕಿ.
ಕೆಪಿ ಪೇಪಿ ಪೂ ಪೂ.
ಹಿಡಿ ಆ ಕಡೆ.
Happy birthday to you.
Happy birthday Sanskriti.
ಆ ಕಡೆ ಹಿಡಿದು.
ಇಲ್ಲ.
ಕುಂದ್ರಿಸಿದ್ರ ಸುಮ್ ಇರ್ತೈತಿ. ಈಗ ನೋಡ್ರಿ ಮಣ್ಗಿಸಿದ್ರ.
ಆಕಿ ಕುಂಡ್ರೋದೈತಿ ಈಗ.
ಹಾ, ದೊಡ್ಡಕ್ಕಾಗ್ಯಾಳ ಈಗ.
ಪಾರ್ಟಿ ಗಿರ್ಟಿ ಮಾಡಕ್ ಹೋಗ್ಬೇಕ ಇವತ್ತ. ಬರ್ಡೇ ಐತ್ಲಾ, ಪಾರ್ಟಿ ಗಿರ್ಟಿ ಹೋಗ್ಬೇಕೈತಿ.
ಹಾ, ನೋಡ್ರಿ ಅಲ್ಲಿ ಕುಂದ್ರಿಸಿದ್ರ ಸುಮ್ ಇರ್ತೈತಿ.
ಎಬ್ಬಿಸ್ರಿ ಎಬ್ಬಿಸ್ರಿಪ್ಪ.
ಬೀದ್ರ ನಮ್ಮನೆ, ಬೀದ್ರ ನಮ್ಮನೆ.
ಏ
ರಾಹುಲ್ ಡಾನ್ಸ್ ಬಾರಿ ಮಾಡತ್ತಿದ್ದ.
The next day.
Morning Shwetu.
Very good morning. ಇವತ್ತಿನ ಬ್ಲಾಗನ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಗಣಪತಿ ಇಟ್ಟ ಇವತ್ತು ಐದನೇ ದಿನ. ಬರ್ರೀಗ ಫಸ್ಟ್ ಪೂಜೆ
ಹಾ
ನೋಡಿಲ್ಲ ಅಪ್ಪ, ಅಪ್ಪ ನೋಡಿಲ್ಲ.
ಮಾಡೋಣಂತ. ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ.
ಹಾ ಅಪ್ಪಿ ಹೇಳ. ವಿಠಲ್ ವಿಠಲ್. ಸೊ ಚಲೋ, ಈಗ ಆರತಿ ಸ್ಟಾರ್ಟ್ ಮಾಡೋಣ ಅಂತ.
ಮಾಡು. ಏನ್ ಬೇಕಪ್ಪಿ?
ಪಟಾಕಿ
ಪ್ರಾಣ ಹಸ್ತಾಳ.
ಎಲ್ಲೈತಿ?
ಅಲ್ಲೇ ಪಪ್ಪ, ಅಲ್ಲೇ ಗಾಡ್ ಐತಿ ಪಪ್ಪ.
ಹಾ ಹೌದು, ನಾ ಹಚ್ಲಿ ಇವತ್ತ? ನೀ ಹಚ್ಬೇಡ, ನಾ ಹಚ್ತೇನೆ ಇವತ್ತು.
ಇಲ್ಲಿ ಐತಿ.
ನಾನು ಒಂದು ಹಚ್ತೇನಿಲ್ಲ ಅಪ್ಪಿ.
ಎರಡು ತಗೋ, ಒಂದು ಬೇಡ, ಎರಡು ತಗೋ, ನೆಟ್.
ದೇವ್ರ ಮುಂದ ಬಾಳ ಜಾಗ ಇಲ್ಲ.
ನಂಗೊಂದ ನಿಂಗೊಂದ.
ಮಮ್ಮಿ ಅಲ್ಲಿ ಹೋಗ್ ಬಂದಿ.
ಹಚ್ತಿ ಸ್ಪರ್ಶ,
ಬ್ಲ್ಯಾಕ್ ಕಲರ್ ಹಚ್ಚ.
ನನ್ನ ಕಡೆ ಬಾ, ಓಡಿ.
ಸಾವಕಾಶ ಹಿಂದ್ ಓಡ್ ಬಾ ಹಚ್ಚಿದಾಕ್ಯ.
ಕಬಿಡ ಕಬಿಡ, ಏ ಬರ್ತಾಳಕಿ ಬರ್ತಾಳಕಿ.
ಏ ನಡಿ ನಡಿ ನಡಿ,
ಏ ಅಷ್ಟು ಲಘು ಹತ್ತದಲ್ಲ ಅದು.
ಹಿಂದ್ ಸರಿ. ಹತ್ತೈತ್ರಿ.
ಅಲ್ಲ, ಅಷ್ಟು ಲಘು ಹತ್ತಲ್ಲ, ಆಕಿ ಬರ್ತಾಳಕಿ, ತಗೊಂಡು ಬರ್ತಾಳೆ.
ಆರ್ತೇನೋ ಗಾಳಿಗೆ.
ಏ ಅಕ್ಕಿ ಕಡೆಯಿಂದ ಹಚ್ಚೋದ್ ಬೇಡ.
ಹಾ, ಬಾ. ಹತ್, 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 ಇದು. ನಮ್ ಶ್ವೇತಾ ಅವರು ಉದ್ಬತ್ತಿ ಹಚ್ಚದ. ಹಚ್ತೀಯ ಓಡ್ತೀಯ, ಹಚ್ಚರ ಹಚ್ಚ. ಕೈ ಅಂತ ಪಟಾಕ್ ಸತ್ತಿತ್ ನೋಡಿ ಎಲ್ರೆ. ಹೆಂಗ್ ಓಡೋಕೆ ಒಂದ್ ಕಿಲೋಮೀಟರ್ ದೂರ. ಹ್ಮ್ ಹಚ್ಚ. ಹಾ ಹಚ್ಚ ಹಚ್ಚ ಹಚ್ಚ. ಹಾ ಹಚ್ಚ, ಇಲ್ಲಿಡ. ಹ್ಮ್ ಹಚ್ಚ, ಇಲ್ಲಿ ಬ್ಲ್ಯಾಕ್ ಕಲರ್ ಹಚ್ಚ. ಡಯಟ್ ಹಚ್ಚಿ ಎಲ್ರಿ.
ಕಾಲ್ ಕಡೆ ಓಡು.
ಅಪ್ಪಿ ಹಂಗ ಕೂತ್ ಹಚ್ಬೇಡ, ಸಿಡಿತಂದ್ರ
ಕುಂದ್ರೆ ಕುಂದ್ರೆ ಏನಾಗೋದಿಲ್ಲ.
ಡಯಟ್ ಹಚ್ಚಿಲ್ಲ.
ಹೋಗ.
ಇಲ್ಲ ಇಲ್ಲ
ಏ ಬ್ಲ್ಯಾಕ್ ಕಲರ್ ಹಚ್ಚ. ಹಾ ಓಡ.
ಇಲ್ಲ ಇಲ್ಲ, ಎಲ್ಲ ಬರ್ತಾಳ.
ಫ್ಯಾಟಿ ಹತ್ಲಿಲ್ ಫ್ಯಾಟಿ. ಸಾವ್ಕಾರ್ತಿ ಏನ್ ಮಾಡತ್ತಿ?
ಹೋರಿ. ಏನಿಲ್ಲ, ಅದು ನೀವು ಚಿಲ್ಲರ್ ಇಟ್ಟಿದ್ದೀರಲ್ಲ ಪಣ್ಣಾಗ ಹಾಕಿಟ್ಟಿ, ಅರ್ಧ ಇದು ಬಂತದ.
ಹ್ಮ್ ಏನ್ ಬಂತು?
ಅಲ್ಲೊಂದು ಇನ್ನೊಂದು ಕಾಯಿನ್ ಇಟ್ಟಿದ್ರಲ್ಲಿ ನೀವು, ಅರ್ಧ ಪಂಡ ಏನದ ಹಾಂ ಅದ್ರೊಳಗೆ.
ಹ್ಮ್ ಹ್ಮ್ ಪಂಡ್. ಹ್ಮ್ ಇಲ್ಲೆಲ್ಲ ಹೊಂಟಿ?
ಇದು ವಾಷಿಂಗ್ ಮಷಿನ್ ಒರೆಸ್ಬೇಕಲ್ಲ, ಡ್ರಮ್ ಕ್ಲೀನ್ ಮಾಡ್ಬೇಕಲ್ಲ.
ಅಯ್ಯೋ ಡ್ರಮ್.
ಇದೇನಂತಾರೆ ಇದಕ್ಕೆ?
ಹಾ ಹಾ ಟ್ರೇ.
ಟ್ರೇ ಎಲ್ಲ. ಆಮೇಲೆ ಇದು ಒಳಗೆಲ್ಲ ಇದ್ರೊಳಗೆ ಅಲ್ಲ ತೊಳಿದು ಒಂದು ಸೆಕೆಂಡಿಗೆ ಚಲೋ ಅನಿಸ್ತೈತೆ ನನಗೆ.
ಹ್ಮ್ ಹ್ಮ್ ಯಾಕೋ?
ಯಾಕಂದ್ರೆ ಇದ್ರೊಳಗೆ ಅರ್ಬಿ ಹಾಕ್ಬೇಕು, ಡಿಟರ್ಜೆಂಟ್ ಹಾಕ್ಬೇಕು, ಕಂಫರ್ಟ್ ಹಾಕ್ಬೇಕು, ಬಟನ್ ಹಾಕ್ಬೇಕು, ಸೆಟ್ ಮಾಡ್ಬೇಕು, ಅರ್ಬಿ ಒಂದೊಂದು ಹಿಂಗೆ ಬಿಡಿಸಿ ಹಾಕ್ಬೇಕು.
ಹ್ಮ್ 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 ಹ್ಮ್
ಆಮೇಲೆ ಇದನ್ನ ಬಾಗ್ಲ ಮುಚ್ಚಿ ಎಲ್ಲ ಸೆಟ್ಟಿಂಗ್ ಮಾಡಿ ಇಡ್ಬೇಕು.
ಹ್ಮ್
ಮತ್ತೆ ವಾಪಸ್ ಅದು ಹಿಂಡಿ ತೆಗೆದಿಂದ ಅದನ್ನ ತೆಗೆದಿಟ್ಟು ಇದನ್ನ ಒರೆಸಿ ಇದನ್ನ ಒರೆಸಿ ಇದು ರ್ಯಾಕ್ ಏನಿದು ಟ್ರೇ ಒರೆಸಿ ಆಮೇಲೆ ಮತ್ತೆ ಇದು ಈ ವಾರಕ್ಕೊಂದ್ಸಲ ಇದು ಡ್ರಮ್ ಕ್ಲೀನ್ ಮಾಡ್ಬೇಕು.
ಟ್ರೇ ಹ್ಮ್ ಹ್ಮ್
ಯಾವ ಹೇಳೇನ ಅದನ್ನ ಅಷ್ಟ್ರಾಗ ನಾನು ಅರ್ಬಿ ತೊಳೆದು ಮುಗೀತಿತ್ತು.
ನಾಳಿಂದ ಬೇಕಂದ್ರ ಮತ್ ನೀ ಅರವಿ ತೊಳಿ.
ಮತ್ತೆ ಇದು ರೊಕ್ಕ ಕೊಟ್ಟಿದ್ದೀನಿ ಏನು ಮಾಡ್ಬೇಕು?
ಮತ್ ಇದನ್ ತಂದು
ಅಷ್ಟು ರೊಕ್ಕ ಕೊಟ್ಟಿದ್ದಕ್ಕೆ ಅದನ್ನ ತಾನೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಅರ್ಬಿನ ಸಹಿತ ಒಣ ಹಾಕಿ ಮಡಿಚ್ ಕೊಟ್ಟಿದ್ರೆ ಅದೊಂದು ರೀತಿ ಬ
ಮಡಿಚಾಕ ನಿನಗೆ ಹಾಕೆ ಕೊಡ್ತೈತೆ ತಗೋ ಅವನವನ. ಒಂದ್ ರೋಬೋಟ್ ತಂದು ಬಿಡೋಣ.
ಮತ್ತೆ ಇದು ವರ್ಷದ ಅದು ನಮ್ದು ತೊಳೆದು ಹಿಂಡಿ ಒಣ ಹಾಕೋದು ಅಷ್ಟು ಹಾಕಿತ್ತು.
ಹಾ ಹ್ಮ್ ಅಲ್ಲೋ ನೀ ಅರ್ವಿ ತೊಳೆದಿಂದ ಏನ ನಿನ್ ಮೈ ಎಲ್ಲ ಹಸಿ ಆಕಿತ್ತ, ಅದನ್ನೆಲ್ಲ ಹೋತ, ಬಾತ್ರೂಮ್ ತಿಕ್ಕೋದು ಹೋತ, ಇಲ್ಲ ವಾರಕ್ಕೊಮ್ಮೆ ಬಾತ್ರೂಮ್ ತಿಕ್ತಿದ್ದಿಲ್ಲ.
ಹ್ಮ್ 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 ಹ್ಮ್
ಹಾ ಕಷ್ಟಪಟ್ಟು ಬಾತ್ರೂಮ್ ತಿಕ್ಬೇಕು, ಮೈಕೈ ನೋವು, ಆಸಿಡ್ ವಾಸನಿ, ಅದೆಲ್ಲ ತಪ್ಪಿಲ್ಲ ನಿನಗ.
ಹ್ಮ್ ಹ್ಮ್ ಅಂದ್ರೆ ಅದನ್ನ ನೀವು ಮಾಡ್ತಿದ್ರಲ್ಲ, ಇದ್ರ ನಾನು ಮಾಡ್ಬೇಕಾಗೈತಿ.
ವರ್ಷ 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 ಆ ಟ್ರೇ ವರ್ಷಿದಾನೆ.
ಹೌದಿಲ್ಲ? ಇಲ್ಲ ಇಲ್ಲ,
ಫಸ್ಟ್ ಟ್ರೇನ ತೆಗೆದು ವರ್ಷ, ಇಲ್ಲ ಟ್ರೇ ತೆಗೆದಂದ್ರೆ ಮತ್ತೆಲ್ಲ ಕೆಳಗೆ ನೀರು ಇಳಿತೈತೆ ಅದು. ಆ ಟ್ರೇ ತೆಗಿ ಮತ್ತೆ ನೀರು ಇಳಿತೈತೆ ನೋಡಲ್ ಕೆಳಗೆ.
ಒಂದು ಸ್ವಲ್ಪ ನಾ ಕುಂತ್ರ ಸಾಕು ನೋಡು, ಒಟ್ಟ ಕುಂದ್ರಬಾರ್ದಲ್ಲ ನಿಮ್ಗೆ. ಏನರ ಒಂದು ಕೆಲಸ ಹೇಳ್ತೀರಿ.
ಏ ತೊಗೊಂಬಾರ ಒಂದು ಟಿಶ್ಯೂ ತರಕ್ಕೆ ಎಷ್ಟು ಒಟ ಒಟ ಹಚ್ತೀರಿ.
ತೊ
ಇದನ್ನೆಲ್ಲ ವಿಡಿಯೋ ಮಾಡ್ಕೊಂಡು ನೀ ಹಾಕ್ಬಿಡು, ನನ್ನ ಮಾನ ಮರ್ಯಾದೆ ಏಟೈತೆ ಆಟೋ ಕಳ್ದ್ಬಿಡು ಹೋಲತ್ತ.
ಹ್ಞೂ
ಯಾರ ಸಲುವಾಗಿ ಮಾಡತ್ತೀನಪ್ಪ, ಯಾರ ಸಡಗರ್ಕ್ ಮಾಡತ್ತೀನಿ ಇದನ್ನೆಲ್ಲ?
ನಿಮ್ದಕ್ಕೆ.
ಹ್ಮ್ ನಿಂದು ಒಂದು ವಿಡಿಯೋ ಮಾಡಾಕ ಇಷ್ಟು ಹಿಂದ್ ಲೈಟ್ ಹಚ್ಚಿಟ್ಟು ಈ ಕನ್ನಡಿ ಒರೆಸಿ.
ಹ್ಞೂ
ಅಪ್ಪನೇ ಎಷ್ಟನೇ ಕ್ಲಾಸ್?
ಅಪ್ಪ ಫೋರ್ ಟ್ವೆಂಟಿ ಕ್ಲಾಸ್.
ಆ ಏನು
ಹ್ಞೂ ಫೋರ್ ಟ್ವೆಂಟಿ. ನೀನು ಎಷ್ಟನೇ ಕ್ಲಾಸ್ ಅಪ್ಪಿ?
ಆರನೇದು.
ನೀ ತರ್ಡ್ ಕ್ಲಾಸ್.
ನಾ ಆರನೇದು.
ನೀ ತರ್ಡ್ ಕ್ಲಾಸ್, ಅಪ್ಪ ಫೋರ್ ಟ್ವೆಂಟಿ.
ನಾನು ಫೋರ್ ಟ್ವೆಂಟಿ.
ಹ್ಞೂ
ಇಲ್ಲೇ ನಾವು ವಿಡಿಯೋ ಮಾಡಾಕತ್ತೇವೆ.
ನಮ್ಮ ಸಂಸ್ಕೃತಿ
ನಮ್ಮ ಸ್ಪರ್ಶ ಇಟ್ಟೆ ಸುಮ್ಮ ಕೂತ್ ನೋಡತ್ತಾಳ.
ಸಂಸ್ಕೃತಿ ನೋಡ್ರಿ ಆಲ್ಮೋಸ್ಟ್ ಒಳ್ಳೆ
ಅಪ್ಪ
ಏಯ್ಟಿ ಪರ್ಸೆಂಟ್ ಹೊಡ್ಯಾಳಕಿ
ಇನ್ನೊಂದು ಚೂರು ಕೈ ತಕೊಳಕ್ ಬರ್ಬೇಕು ಆಕಿಗೆ. ಸ್ಪರ್ಶ, ಯಾಕೆ ಶಟ್ಕೊಂಡ್ ಕೂತಿ?
ಹ್ಞೂ ಮಾಡುತ್ತಿದ್ದೆ.
ಆ
ವಿಡಿಯೋ ಅದ ಮೊಬೈಲ್ದಾಗ ತೋರಿಸು.
ಯಾವ ವಿಡಿಯೋ ಮಾಡ್ತಿ? ಹ್ಞೂ ತೋರಿಸಿ.
ಹಾಂ,
ಏನು ಮಾಡ್ತಿ?
ತೋರಿಸಿ ನೋಡ್ತೀನಿ ನಿನ್ನ ವಿಡಿಯೋ.
ಹ್ಞೂ ಹಂಗೆ ನೋಡಿ ನೀನು ಮಾಡ್ತೀನ? ನಿನ್ನೆ ನಿಂದು ವಿಡಿಯೋ ಮಾಡೈತಿಲ್ಲ, ಇವತ್ತು ನಂದೈತೆ ವಿಡಿಯೋ. ಸ್ಪರ್ಶ ಹಿಂಗೆ ಹಿಂಗೆ ಮಾಡ.
ಬರತ್ತ ನೋಡಿ ಸೈಡ್ ಸರ್ ಏನ್ ಮಾಮ
ಸರಿ, ಸೈಡ್.
ಸರಿ ಏನು ಮಾಮ?
ಸರಿ.
ಈಗ ಹಿಂಗೆ ಹಿಂಗೆ ಮಾಡ್ಬೇಕು, ಎಕ್ಸ್ಪ್ರೆಷನ್ ಕೊಡ್ಬೇಕೇನು? ಅದ ಒಂದ ನೆಕ್ಸ್ಟ್ ಮತ್ತೆ ಎಕ್ಸ್ಪ್ರೆಷನ್.
ಇವ್ರು ಬರೇ ಇಂಥ ಮಾಡ್ತಾರ ನೋಡ್ರಿ. ನಾ ಏನ್ರ ಒಂದ್ ಸ್ವಲ್ಪ ಚಂದ ನೋಡ್ಕೊಂಡ್ ನಿಂತಿರ್ತೇನೆ ಹಿಂಗೆ ಹಾಕೊಂಡ
ಚಂದದಿಯೋ ನೀ.
ಇವ್ರೆಲ್ಲ ಅಸಹ್ಯ ಮಾಡಿಬಿಡ್ತಾರ ನಂಗೆ.
ದೇವ್ ಜಯ ಮಂಗಲಮೂರ್ತಿ ದರ್ಶನ ಮಾತ್ರ ಮನಕಾಮನೆ.
ನೋಡ್ರಿ ಸಂಸ್ಕೃತಿ ಬಾಯ್ ತೆಗದ ಹೆಂಗ ಹಾಡನಾತೈತಿ.
ಜಯ ದೇವ್ ಜಯ ದೇವ್ ಗಣಪತಿ ಬಪ್ಪ ಮೋರ್ಯ, ಗಣಪತಿ ಬಪ್ಪ ಮೋರ್ಯ, ಗಣಪತಿ ಬಪ್ಪ ಮೋರ್ಯ.
ಹ್ಮ್
ಅಪ್ಪ ಇವತ್ತು ಗಣಪತಿ ಊರಿಗೆ ಹೋಗ್ತಾನ ಅವ್ರ ಊರಿಗೆ.
ಬಾಡು.
ಯಾಕ
ನಾನು ನಾವೀಗ ಹೋಗಂಗಿಲ್ಲ ಒಬ್ಬ.
ಇವತ್ತು ಅವ್ರ ಅಮ್ಮ ಬಂದಾರಲ್ಲ ನಿನ್ನೆ ಕರ್ಯಾಕ.
ತಂಡ ತಂಡ.
ನೋಡ್ರಿ ರಾಹುಲ್ ಅವ್ರ ಪಾಪ ಬಂದಾರ, ಸಂಸ್ಕೃತಿನ ಎತ್ಕೊಂಡಾರ. ಸಂಸ್ಕೃತಿ ಸುಮ್ಮದಾಳ ಕರೆ ಸ್ಪರ್ಶ ಹಾಳಾಗತ್ತಾಳ.
ಯಾರ್ಯಾರೆಲ್ಲ ಗಂಡನ ಕಡೆಯಿಂದ ಹಿಂಗ ಸೆರಗಿಗೆ ಪಿನ್ ಹಾಕಿಸ್ಕೋತೀರಂತ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರ ಆಬ್ವಿಯಸ್ಲಿ ಮದ್ವೆ ಆದ್ಮೇಲೆ ಗಂಡನ ಸೇಫ್ಟಿ ಪಿನ್ ಹಾಕಿರ್ತಾರ, ಸಾಡಿ ಉಟ್ಕೊ ಉಟ್ಕೊಳ್ಳೋ ಮುಂದೆ ಅವರ ಹೆಲ್ಪ್ ಮಾಡಿರ್ತಾರ.
ಅಮ್ಮ ಅಮ್ಮ ಅಮ್ಮ
ಓಪ
ಮದುವೆಗೆ ಎಂಟು ವರ್ಷ ಆಗಿ ಎರಡು ಮಕ್ಕಳಾದ್ರೂ ನಮ್ಮ ಶ್ವೇತಾಂದ ಈಗಾದ್ರೂ ಸೇಫ್ಟಿ ಪಿನ್ ನಾನ ಹಾಕ್ಬೇಕು.
ನೋಡಿಲ್ಲೇ.
ಹಾ
ಹೌದ್ರಿ, ಮತ್ತೆ ಅದ್ ಯಾಕಂದ್ರೆ ಹಿಂದೆ ಹೋಗಿ ಹಾಕ್ಬೇಕು, ಅದ್ ಕೈ ನಮಗ್ ನಿಲ್ಕಂಗಿಲ್ಲ.
ಹಿಂಗ್ ಕ್ಯಾಮ್ರಾ ಹಿಡ್ಕೊಳಕ್ ನಿಲ್ತೈತಿ, ಹಿಂಗ್ ಹಿಡ್ಕೊಳಕ್ ನಿಲ್ಕಂಗಿಲ್ಲ ಅಂತ ಈಕಿಗೆ.
ಹೌದು, ಅಂದ್ರ ನೀಟ್ ಆಕೆ ಸಾಡಿ.
ನುಲಿತಾಳ ನುಲಿತಾಳ. ಹ್ಮ್ ಏನಾತ
ಅಲ್ಲ ಪಿನ್ ಹಾಕಂತ ಹೇಳಿ ಎಷ್ಟ್ ಚಂದ ನೀರ್ಗಿ ಮಾಡ್ಕೊಟ್ರ ಎಷ್ಟ್ ಚಂದ ಹಾಕ್ಯಾರ ನೋಡ್ರಿ.
ಒಂದಿಟ್ ತಪ್ತಾಳ.
ಅಲ್ಲ ಮತ್ ನಂಗ್ ಮಾಡಾಕ ಒಂದ್ ತಾಸ ಹೋಕೈತಿ.
ಈಗ ನಾನ ಮಾಡ್ ನಾನ ಉಡಿಸ್ತೇನ ಆತ.
ಅಪ್ಪ ಅಪ್ಪ
ನೋಡ್ರಿ ಸೀರೆ ಹೆಂಗ್ ಬಿಚ್ಚತಿ ಹೆಂಗ ಅಡ್ಡಾಡತ್ತಾಳ ಹುಡುಗಿ. ಸೊ ಫೈನಲಿ ಬೈಸ್ಕೊಂಡಾದ್ಮೇಲೆ ನಮ್ಮ ಶ್ವೇತಾ ಅವ್ರಿಗೆ ಸರಿಯಾಗಿ pin ಹಾಕಿದೆ.
U R S T U
ಶ್ವೇತಾ ಅವ್ರು ರೆಡಿ ಆದ್ರು. ನಡ್ರಿ ಹೋಗೋಣ.
ಸಂಸ್ಕೃತಿ ಹೇಳಕತ್ ನೋಡ್ರಿ, ಕರ್ಕೊಂಬ.
W X Y.
ಹ್ಮ್ ಬರ್ರಿ. ನೋಡ್ರಿ ಎಷ್ಟು ಜೋರ್ ಆವಾಜ್ ಮಾಡತ್ತ, ಮುದ್ದಾಮ್ ಮುದ್ದಾಮ್ ಸುಳ್ ಸುಳ್ಳು ಆತೈತಿ, ಎಷ್ಟು ಜೋರ್ ಧ್ವನಿ ತಗ್ ತೆಗದ
ಇದ ನಾನೇ ಅದ.
ಅದು ವಿಡಿಯೋದಾಗ ಎಷ್ಟು ಚಂದ ಕಾಣಿಸ್ತದ.
ಹಂಗ ಕಾಣ್ತೈತ ಅದು ವಿಡಿಯೋದಾಗ ಚಂದ ಕಾಣ್ತೈತಿ.
Shri Ganesha Shri Ganesha
ಎಲ್ಲಿ ಕೊಟ್ಟೆ ಅಂತ ನೀನ್ ಹೇಳಿಲ್ಲ.
ನೋಡ್ರಿ ಹೆಂಗ್ ಕುಣ್ಯಾತ ನೋಡ್ರಿ ಗಣಪನ್ ಮುಂದೆ.
Shri Ganesha Malade Shri Ganesha Malade Shri Shri
ಆ Shri Ganesha Maharaj ಅಂತ, Shri Ganesha Maharaj ಅಂತ.
ಮೊದ್ಲಿಗೆ
Ganesha Malade Shri Ganesha Malade
ಆವಾಜ ಬರಂಗಿಲ್ಲ.
ನೋಡ್ರಿ ನಮ್ಮ ಮೊಯ್ನಿ ಗಿಲ್ಗಿಂಚಿ ಆಡತ್ತ ಸಣ್ಣ ಹುಡುಗಿ
Shri Ganesha Malade
ಮೊದಲ
ಗತೆ.
Malade Shri Ganesha Malade
ಕರ್ದಂಗ ಇರ್ತದವು. ಹ್ಮ್.
ಇವು ಒಂದೊಂದ ಹಾಕ್ತಾರ ಈಗ.
Shri Ganesha Malade Shri Ganesha Malade Shri
ಅಲ್ಲಿ ಅಲ್ಲಿ ನಿಮ್ ದೊಡಮ್ಮ ನೋಡಿ ಸಣ್ಣ ಹುಡುಗಿ ಹೇಳ ಗಿಲ್ಗಿಂಚಿ ಆಡತ್ತಾಳ ನಿಮ್ ದೊಡಮ್ಮ.
ಒಂದೊಂದ ಬರ್ತಾವಲ್ಲ, ಆವಾಜ ಬರಂಗಿಲ್ಲ ಅಂತ ಹೇಳಿ.
Ganesha Malade Shri Ganesha
ಹಾ
ಮೂರ್ ಮೂರ್ ಹಾಕ್ತಿದ್ರಲ್ಲ ಸಣ್ಣ ಸಣ್ಣ.
Malade Shri Ganesha Malade Shri Ganesha Shri Ganesha ಅತ್ತ ಬತ್ತ ಎಲ್ಲವ
ಇದ್ರದ್ದು ಒಂದು ಬ್ಯಾರ್ನ ನಡ್ದೈತಿ. ಎಲ್ಲಾರ್ಗಿ ಒಂದ್ ಹತ್ತಿದ್ರೆ ಇದಕ್ಕೊಂದ್ ಹತ್ತೈತಿ.
ಡ್ಯಾನ್ಸ್ ಮಾಡಕ
ಟೈಮ್ ನೋಡ್ರಿ ಬರೋಬ್ಬರಿ ಏಳು ಮೂವತ್ತೈದು ಆತ. ಸೊ ಇವಾಗ ನಮ್ ಗಣಪಗ ಟಾಟಾ ಬಾಯ್ ಬಾಯ್ ಹೇಳುವಂತ ಸಮಯ ಬಂದ ಬಿಡ್ತ. ಎಷ್ಟ್ ಲಘು ಐದ್ ದಿವಸ ಆತ ಅನ್ನೋದು ಗುರ್ತಾಗ್ಲಿಲ್ಲ ನಮಗ. ಸೊ ಈಗ ಪೂಜಾ ಮಾಡಾಕಿಲ್ಲ ಅನ್ನ ವೈನಿ ಮತ್ತ ಆಕಾಂಕ್ಷ ಸ್ಪರ್ಶ ಇಲ್ಲಿ ನಮ್ಮ ಪಪ್ಪ ಮಮ್ಮಿ ಸಂಸ್ಕೃತಿನ ಕರ್ಕೊಂಡ್ ಕೂತಾರ.
ಶುರು ಮಾಡು. ಹ್ಮ್.
ಅಪೇಕ್ಷೆ.
ಅಪೇಕ್ಷಾ ಮತ್ತ ಶ್ವೇತಾ ಅವ್ರಷ್ಟ ಮಿಸ್ಸಿಂಗ ಬರಾಕತ್ತಾರ ಈಗ ಅವ್ರು. ಆರತಿ ಓವಾಳು ತುಜ ಕರ್ಪೂರ ಗೌರ ಜಯ ದೇವ ಜಯ ದೇವ.
कर्पूर गौरा भोळा नयनी विशाळा अर्धांगी पार्वती सुमनांचा माळा विभूतीचे उधळण शितकंठ निळा ऐसा शंकर शो.
ಅಪ್ಪಿ ಡಾನ್ಸ್ ಮಾಡು.
ಸುಂಬನು ತಾನು ಗಿರಿಯಾಗಿ ಶಂಕರನು ಸುರರ ಬಾಧಿಸಲವರು
ಭಾರತಿ ದೇವಿಗೆ.
ಗಣಪತಿ ಬಪ್ಪ ಗಣಪತಿ ಬಪ್ಪ ಗಣಪತಿ ಬಪ್ಪ
ಮೋರ್ಯ. ಮೋರ್ಯ.
ಮೋರ್ಯ.
ಗಣಪತಿ ಬಪ್ಪ.
ಮೋರ್ಯ.
ಇಲ್ಲಿ
ಒಂದಷ್ಟು ಪಟಾಕ್ಷಿ
ಪಟಾಕ್ಷಿ ಎಲ್ಲದ?
ಹಾ, ಹಿಂಗೆ ಇಡ್ಬಾರ್ದು, ಒಟ್ಟ ಕೆಳಗೆ ಬಿಡ್ಸಂಗಿಲ್ಲ ಇಲ್ಲಿನ.
ಗಟ್ಟಿ ಹಿಡ್ಕೊ ಏನ ಹೊಳ್ಳ.
ಏನ? ಸ್ಪ ಇದನ್ನ ಸ್ಪ ಯಾರದ ಸಂಸ್ಕೃತಿ ಗತಿ ಅದ ಬೆಳೆ ಮಾಡೋದು ಒಟ್ಟ.
ಸ್ಪರ್ಶ, ಗಣಪತಿ ಹೋಗಿಂದ ಇಲ್ಲೇ ಇರು, ಹಚ್ಚು ಅಂತೆ.
ಅಲ್ಲ, ಹೋಗುದು ಬರೋದಿಲ್ಲ ಮತ್ತೆ ಈಗ ಹೋಗ್ಲಿ.
ಇನ್ನ ಹತ್ತಿಲ್ಲ ಅಪ್ಪು. ಏ, ಲಪ್ಪ, ವಾ! ಸಿಡಿತನ? ಸಾಕ್ ಕೊಡು. ಆ, ಅಲ್ಲೇ ಕೂತಾಳ ಹಚ್ಚಿ ಕಣ್ಣಿಗೆ ಕಣ್ಣಿಗೆ ಸಿಡಿತಂದ್ರ ಸಾಕೇನಕ್ಕ?
ನೋಡ್ರಿ, ಈಗ ಗಣಪತಿ ಮನೆಯಿಂದ ಹೊರಗೆ ಬಂದ. ನಮ್ ಸ್ಪರ್ಶ ಅವ್ರ ಹೊತ್ಕೊಂಡ್ರ ಗೌರಿನೀಗ. ಬರ್ರಿ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಮಂಗಳಮೂರ್ತಿ, ಏ, ಇಲ್ಲಿ ಮುಂದೆ ಬಾ. ಗಣಪತಿ ಬಪ್ಪ ಮೋರ್ಯ, ಮಂಗಳಮೂರ್ತಿ ಮೋರ್ಯ, ಲೌಕರ್ಯ ಮೋರ್ಯ ರೇ ಬಪ್ಪ ಮೋರ್ಯ, ಗಣಪತಿ ಬಪ್ಪ ಮೋರ್ಯ.
ಗಣಪತಿ ಬಪ್ಪ.
ಅಲ್ಲ, ಎಲ್ಲ ತಗೊಂಡೋಗಿ. ಬರ್ರಿ. ಗಣಪತಿ ಬಪ್ಪ ಮೋರ್ಯ, ಮಂಗಳಮೂರ್ತಿ ಮೋರ್ಯ. ಅನ್ನ ಗಣಪತಿ ಟಿವಿ ನೋಡು ಹೋಗೋಣಂತ. ನಮ್ಮ ವೈನಿ ಮಿನಿ ಬ್ಲಾಗ್ ಮಾಡತ್ತಾರ ಏನ್ ಗುರ್ತಾಗಲ್ತ ನಂಗ. ಹಾ, ಗಣಪತಿ ಬಪ್ಪ ಮೋರ್ಯ, ಮಂಗಳಮೂರ್ತಿ ಮೋರ್ಯ. ಏನ್ರ ಏನ್ರ ಅಂತ ಮಗ? ಮೋರ್ಯ. ಈಗ ಮ್ಯಾಲ ಹೊಂಟಾನ ಗಣಪ ಲಾಸ್ಟ್ ಥರ್ಡ್ ಫ್ಲೋರಿಗೆ. ನಮ್ಮ ವೈನಿ ಮಿನಿ ಬ್ಲಾಗ್ ಮಾಡ್ಕೊತ ಓಡಾಡ್ತಾ ಇನ್ನ ಮುಂದೆ. ವೈನಿ ಮಿನಿ ಬ್ಲಾಗ್ ನೋಡಿ, ವಿಡಿಯೋ ಬರೀ ಅಂತ ಏನ್ ಮಾಡೋದು? ಮಿನಿ ಬ್ಲಾಗ್ ಹಾಕಾರ. ಮೋರ್ಯ ರೇ ಬಪ್ಪ ಮೋರ್ಯ, ಗಣಪತಿ ಬಪ್ಪ ಮೋರ್ಯ, ಮೋರ್ಯ. ಏ, ಇಲ್ಲಿ ಇಲ್ಲಿ ಸಂಸ್ಕೃತಿ ಏಕೆ ಸ್ಪರ್ಶ ಇಲ್ಲಿ ಇಲ್ಲಿ ನಿನ್ ಕಡೆ ಐತೇನ? ಇದೇನ್ ಕನ್ನಡ ಗಂಡಸರಿಲ್ಲ? ಹಾ, ಹ್ಮ್ ಕ್ಲೀನ್ ಏನಿದೆ? ನಾನು ಚಿಂಗಮ್ ತಿಂತೀನಿ, ನಾನು ಸೆಲೆಕ್ಟ್ ಮಾಡಿ ತುಂಬಾ ಜೋಕ. ಬರೀ ಗಣಪತಿ ಬಪ್ಪ ಮೋರ್ಯ. ಸಾವಕಾಶ ಕಾಲಾಗ ಬೀಳ್ತದೆ ನೋಡ್ರಿ. ಇಲ್ಲಿ ಕಾಲ್ ಜಾರ್ತಾವ್ ನೋಡ್ಕೊಂಬರ್ರಿ. ಏನಪ್ಪಿ?
ಗಣಪತಿ ಊರಿಗೆ ಹೋಗೋಣ, ಅಲ್ಲಿ ಬುಟ್ಟಿ ತಗೊಂಡ.
ಹಾ, ಬುಟ್ಟಿ ತಗೊಂಡ್ ಊರಿಗೆ ಹೋಗ್ಕಾನೀಗ. ಹಾ.
ನಮ್ತಿದ್ದದು.
ಏ ಗಣಪ ನೋಡಪ್ಪ, ಬುಟ್ಟಿ ನಮ್ದೈತಂತ ತಗೊಂಡ್ ಹೋಗ್ಬಾರ್ದಂತ ನೋಡಿ. ಹಾ, ರಾಂಚಿ ಕಂಠೇಶಕ್ಕೆ ಮುಕ್ತ ಪಡಾಂಚಿ ಜಯ ದೇವ ಜಯ ದೇವ ಜಯ ಮೂರ್ತಿ. ಗಣಪತಿ ಬಪ್ಪ ಮೋರ್ಯ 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 ಮೋರ್ಯ. ಪುढच्या वर्षी लवकर लवकर ಮಾಡ್ರಿ ಫಸ್ಟ್. ಗಣಪತಿ ಬಪ್ಪ ಮಂಗಳ ಮೂರ್ತಿ पुढच्या वर्षी
ಮೋರ್ಯ.
ಗಣಪತಿ ಬಪ್ಪ ಮೋರ್ಯ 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 ಮೋರ್ಯ.
ಮೋರ್ಯ. ಈಗ ಅದ್ರಾಗ ನೀರ್ ತುಂಬ್ಕೋರಿ ವಾಪಸ್.
ಬಾ, ಪ್ರಸಾದ್ ಕೊಡ್ಬೇಕು, ಪಡ ಪಡ.
ಗಣಪತಿ ವಿಸರ್ಜನೆ.
ನಮ್ಮನ್ ಬಿಟ್ಟ ಮಾಡಿ ಬಂದ್ರೆ
ಏನ್ ಮಾಡ್ಲಿರಿ ಶ್ವೇತಾ ಅವ್ರ, ನಮ್ಮ ಮಗಳು ಕುಯ್ಯ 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 ಹಚ್ಚಾಳ. ಯಾಕೋ ಇವತ್ತು ಬಾಳ ಹಾಳಾಕತ್ತಾಳ, ಏನಂತ
ಗಣಪತಿ ಇವತ್ತು ಕಳ್ಸಾರಲ್ಲ ಅದಕ್ಕ ಹ್ಮ್ ಪಾಪ
ತ್ರಾಸ್ ಮಾಡ್ಕೊಂಡ.
ಕಾಪಿ ಕಾಪಿ.
ಅಷ್ಟೇ ತ್ರಾಸ್ ಮಾಡ್ಕೋಬೇಡ, ಮುಂದಿನ ವರ್ಷ ಜಿಗದಾಡಿ ನಿಮ್ಮ ಅಕ್ಕನ ಗತೆ ನೀನು ಪಟಾಕ್ಷಿ ಹಚ್ಚುವಂತೆ.
ತೆಗಿಲಪ್ಪ ಅಪ್ಪಿ ಗಣಪತಿನ ಎಲ್ ಬಿಟ್ರಿ?
ಹ್ಮ್
ಆ ಶ್ರೇಷ್ಠ ಮೇಲೆ ಬಿಟ್ಲಂತ ಟೆರಸ್ ಮೇಲೆ.
ಆ?
ಎಲ್ಲಿ ಹೋಗ್ತೈತ್ ನೋಡ್ ಗಣಪತಿ.
ಅವ್ವ ಸಂಸ್ಕೃತಿ ಏನ್ ಮಾಡತ್ತಿ? ಡಬ್ಬಿದ್ದಿ ಏನು? ಇಲ್ಲ, ಅವರಮ್ಮ ಡಬ್ಬಿದ್ದಾಳ, ಇಲ್ಲಿಕ್ಕಿ ಡಬ್ಬಿದ್ದಾಳ. ಅದೊಂದು ಚಿತ್ತ ಬಿದ್ದೈತಲ್ಲಿ ಮ್ಯಾಲೆ, ಮುಕ್ಕಳಿ ಮ್ಯಾಲೆ ಮಾಡಿ ಮುಕ್ಕೊಂಡೈತೆ ನನ್ನ ಮಗಳು. ಸಣ್ಣದು ದೊಡ್ಡದು, ಸಾರಿ.
ಈಕಿಗೆ ನಿದ್ದೆ ಬರಂಗಿಲ್ಲ, ನಮಗ್ ನಿದ್ದೆ ಕಾಡೋದು ಬಿಡಂಗಿಲ್ಲ. ಅಲ್ಲಿ ಮುಂದೆ ಹೋಗಾಕ ನೋಡ್ರಿ, ಅಲ್ಲಿ ಮೊಣಕಾಲು ಹಚ್ಚಿ ಮುಂದೆ ಹೋಗ.
ಸಂಸ್ಕೃತಿ. ಹ್ಮ್ ಅಯ್ಯಯ್ಯೋ ಅಯ್ಯೋ, ಗುದ್ಮುರಿಗೆ ನೋಡ್ರಿ ಕ್ಯೂ ಡೈಪರ್ ಹಾಕೊಂಡು.
ಇದೊಂದು ಬಿದ್ದೈತ್ಲ ಡಬ್ಬ. I.
So all right, ನೋಡಿದ್ರಿ ನೀವು ಐದು ದಿವ್ಸದ ವ್ಲಾಗನ್ನು ಒಂದ ದಿವಸ ಹಾಕೇನಿ. ಅದು ಹೇಳಬೇಕಪ್ಪ ಅಂತಂದ್ರೆ ಒಂದು ತಿಂಗಳ ಹಿಂದಿನ ವ್ಲಾಗನ್ನು ಈಗ ಅಪ್ಲೋಡ್ ಮಾಡೇನಿ. ಯಾಕಂತ ನಿಮಗೆ ಮುಂಬರೋ ವ್ಲಾಗ್ನಾಗ ಹೇಳ್ತೇನಂತ, ಏನಾಯ್ತು, ಯಾಕೆ ಒಂದು ತಿಂಗಳಿಂದ ವ್ಲಾಗ್ ಹಾಕಿದ್ದಿಲ್ಲ ಅನ್ನೋದನ್ನು ತಿಳಿಸ್ತೇನೆ ನಿಮಗೆ. ಸೊ ನೋಡಿದ್ರಿ ಈ ವ್ಲಾಗ್ ಹೆಂಗೆ ಅನಿಸ್ತು ನಿಮ್ಗೆ? ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಮತ್ತೊಂದು ಇಂಥದ ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗೆ ಸಿಗುನಂತ. ಜಗಜ್ಯೋತಿ ಶಿವಶ್ರೀ ಸಿದ್ಧಾರೂಢ ಎಲ್ಲರಿಗೂ ಒಳ್ಳೇದು ಮಾಡಲಿ. ಓಂ ನಮಃ ಶಿವಾಯ.